मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಬೆಳಗಿನ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ನ್ಯೂಸ್ ಅಪ್ಡೇಟ್ ಏನು ಅಂತಂದ್ರೆ, ನಿನ್ನೆ ನಮ್ಮ ಪ್ರಧಾನಿ Narendra Modi my dear friend, my dear friend Trump ಅವ್ರಿಗೆ ಫೋನಲ್ಲಿ ಮಾತಾಡಿದೆ, ನಮ್ಮ ದೇಶ ನಮ್ದೆಲ್ಲ ಸಂಬಂಧ ಚೆನ್ನಾಗಿದೆ, ಅವರು ನನ್ನನ್ನು ಪದಗ್ರಹಣ ಕರೀದೇ ಇದ್ರು ನನ್ನ ಫ್ರೆಂಡ್, ನನ್ನ ಸಂಬಂಧ ಚೆನ್ನಾಗಿದೆ, ನಾನು ಭಾಳ ನಾವಿಬ್ಬರು ಫ್ರೆಂಡ್, ಡಿಯರ್ ಫ್ರೆಂಡ್ಗಳು ನಾವು, ಮುಂದೆ ಭಾರತದ ಎಲ್ಲ ಸ್ಥಿತಿಗತಿ ಚೆನ್ನಾಗಿರುತ್ತೆ ಅಂತ ಹೇಳಿ ಫೋನಲ್ಲಿ ಮಾತಾಡಿದೆ ಅಂತ ಹೇಳಿ ಅವ್ರು ಟ್ವೀಟ್ ಮಾಡಿದ್ರು ನರೇಂದ್ರ ಮೋದಿ. ಇವತ್ತು ನರೇಂದ್ರ ಮೋದಿಗೆ ಸರಿಯಾಗಿ ಬಿಸಿ ಮುಟ್ಟಿಸಿದರೆ, ಸರಿಯಾಗಿ ಬಿಸಿ ಮುಟ್ಟಿಸಿದರೆ ಅವರ ಡಿಯರ್ ಫ್ರೆಂಡ್. ಅವ್ರು ಹೇಳಿರೋದು, ಅಮೇರಿಕಕ್ಕೆ ಹಾನಿ ಮಾಡುವ ದೇಶ ಯಾವ್ದಾದ್ರು ಇದ್ರೆ ಅದು ಭಾರತ ಮತ್ತು ಚೀನಾ. ಅವ್ರ ಮೇಲೆ ನಾವು ಬಹಳ ಸ್ಟ್ರಿಕ್ಟ್ ಕ್ರಮ ಕೈಗೊಳ್ತೀವಿ, ಅವ್ರ ಮೇಲೆ 100% ಟ್ಯಾಕ್ಸ್. ಅವ್ರಿಗೆ ಏನ್ ಹೇಳ್ತಾರೆ, ಚೀನಾ, ಭಾರತ ಮತ್ತು ಬ್ರೆಜಿಲ್ ಅನ್ನ ಇವರು ಈ ಮೂರು ದೇಶಗಳು ಅತಿ ಹೆಚ್ಚು ಸುಂಕವನ್ನ ವಿಧಿಸ್ತಾ ಇದ್ದಾವೆ ದೇಶಗಳಿವು. ಅತಿ ಹೆಚ್ಚು ಸುಂಕವನ್ನ ಅಮೆರಿಕನ್ ಮತ್ತು ಏನು ರಫ್ತು ನೀತಿ ಇದೆಯಲ್ಲ, ಆ ರಫ್ತು ನೀತಿಗೆ ಹೆಚ್ಚು ಸುಂಕವನ್ನ ಇವರು ಆಮದು ಶುಲ್ಕವನ್ನ ವಿಧಿಸ್ತಾ ಇದ್ದಾರೆ. ಈ ದೇಶವನ್ನ, ಇವುಗಳನ್ನ ನಮ್ಮ ಶತ್ರು ರಾಷ್ಟ್ರಗಳು ಅನ್ನೋ ತರನೇ ಅವರು ಆರ್ಥಿಕತೆ ಶತ್ರು ರಾಷ್ಟ್ರಗಳು. ಹಾನಿ ಮಾಡುವ ದೇಶಗಳ ಮೇಲೆ ಅಧಿಕ ಸುಂಕವನ್ನ ನಾವು ವಿಧಿಸ್ತೀವಿ. ಇವರು ನಮ್ಮ ಅಮೆರಿಕವನ್ನ ಹಾಳು ಮಾಡ್ತಾ ಇದ್ದಾರೆ. ಯಾವ ಯಾವ ದೇಶಗಳು? ಭಾರತ, ಚೀನಾ ಮತ್ತು ಬ್ರೆಜಿಲ್. ಈ ಮೂರು ದೇಶಗಳು ಅಮೆರಿಕವನ್ನು ಹಾಳು ಮಾಡ್ತಾ ಇದ್ದಾವೆ. ಇವರು ನಮಗೆ ಆರ್ಥಿಕ ಶತ್ರುಗಳು, ಇವರಿಗೆ ನಾವು ಸರಿಯಾದ ಪಾಠ ಕಲಿಸ್ತೀವಿ. ಅಮೆರಿಕಕ್ಕೆ ಹಾನಿ ಮಾಡುವ ಹೊರ ರಾಷ್ಟ್ರಗಳು ಮತ್ತು ಹೊರಗಿನ ಜನರ ಮೇಲೆ ಹೆಚ್ಚು ತೆರಿಗೆ ವಿಧಿಸ್ತೀವಿ. ನಮಗೆ ಹಾನಿ ಮಾಡುವ, ಅದು ಹಾನಿ ಅನ್ನಿಸ್ತೆ, ಆದ್ರೆ ಅದು ನಮ್ಗೆ ಹಾನಿ ಆಗುತ್ತೆ ನಿಜ, ನಮಗೆ ನಮ್ಮ ವ್ಯಾಪಾರ ತೊಂದರೆ ಆಗ್ಬೋದು, ಆದ್ರೆ ನಮಗೆ ನಮ್ಮ ದೇಶಕ್ಕೆ ಒಳಿತು ಮಾಡುವ ಉದ್ದೇಶವನ್ನ ಹೊಂದಿರ್ತಾರೆ. ಇತರೆ ದೇಶಗಳು ಏನ್ ಮಾಡ್ತಾ ಇದ್ದಾವೆ? ಅಮೆರಿಕ ಹಾನಿ ಮಾಡುವ ಹೊರ ರಾಷ್ಟ್ರಗಳು ಹೊರಗಿನ ಜನರ ಮೇಲೆ ತೆರಿಗೆ ವಿಧಿಸ್ತವೆ, ನಮಗೆ ಅದು ಹಾನಿ ಅನಿಸುತ್ತೆ. ಆದ್ರೆ ಮೂಲಭೂತವಾಗಿ ಅವರು ಅವರ ದೇಶದ ಒಳಿತಿಗೆ ಮಾಡ್ಕೋತಾ ಇದಾರೆ. ಅವರು ಯಾಕೆ ಅವರು ಜಾಸ್ತಿ ತೆರಿಗೆ ಮಾಡಿದ್ರೆ ಅಂದ್ರೆ ಅವ್ರ ದೇಶಕ್ಕೆ ಒಳಗೆ ಅದು ಒಳಿತಾಗ್ಲಿ. ಈಗ ನಾವೇನ್ ಮಾಡ್ಬೇಕು ಅಮೆರಿಕನ್ನರೇ, ನಾವೇನ್ ಮಾಡ್ಬೇಕು ಅಂದ್ರೆ, ಇತರೆ ದೇಶಗಳು ಏನ್ ಮಾಡ್ತಿವೆ ಎಂಬುದನ್ನು ನೋಡಿ. ಚೀನಾ ಪ್ರಚಂಡ ತೆರಿಗೆ ಹೇರ್ತಾ ಇದೆ, ಭಾರತ ಮತ್ತು ಬ್ರೆಜಿಲ್ ಹಲವು ದೇಶಗಳು ಇದೇ ಹಾದಿಯಲ್ಲಿವೆ. ಆದ್ದರಿಂದ ಇನ್ನು ಮುಂದೆ ಹಾಗೆ ಆಗೋಕ್ ಬಿಡೋದಿಲ್ಲ. ಏಕೆಂದ್ರೆ ನಮಗೆ ಅಮೆರಿಕವೇ ಮೊದಲು. America first, America is first, America is first. ನಮ್ಮ ಬೊಕ್ಕಸಕ್ಕೆ ಹಣ ಹರಿದು ಬರುತ್ತೆ, ಅಮೆರಿಕ ಮತ್ತೆ ಶ್ರೀಮಂತ ದೇಶ ಆಗುತ್ತೆ, ಅತ್ಯಂತ ನ್ಯಾಯಯುತ ವ್ಯವಸ್ಥೆಯನ್ನು ನಾವು ಸ್ಥಾಪಿಸ್ತೇವೆ, ಅದು ಬಹಳ ಬೇಗ ಅಂತ ಹೇಳ್ತಾರೆ. ಹಿಂದೆಂದಿಗಿಂತ ಅತಿ ಶ್ರೀಮಂತ ಮತ್ತು ಹೆಚ್ಚು ಶಕ್ತಿಯುತ ವ್ಯವಸ್ಥೆಗೆ ಅಮೆರಿಕ ಮರಳುತ್ತೆ, ಇದೇ ಸಮಯ ಅಂತ ಹೇಳ್ತಾರೆ. ಏನು ಭಾರತ ಒಳಗೊಂಡ ರಿಪಬ್ಲಿಕ್ ಬ್ರಿಕ್ ದೇಶಗಳು 100% ತೆರಿಗೆಯನ್ನು ವಿಧಿಸ್ತೀವಿ ಅಂತ ಹೇಳಿದ್ರು. ಯಾಕೆಂದ್ರೆ ಈ ಬ್ರಿಕ್ ದೇಶಗಳು ಹೇಳಿದ್ದು ನಾವು ಪ್ಯಾರಲಲ್ ಆಗಿ ಡಾಲರ್ ಬದಲಾಗಿ ನಾವು ಬೇರೆ ಮನಿಯನ್ನು ಹುಟ್ಟು ಹಾಕ್ತೀವಿ ಅಂತ ಹೇಳಿದ್ರು. ಆ ರೀತಿ ಏನಾದ್ರೂ ಮಾಡಿದ್ರೆ ಹುಷಾರ್, ಆ ರೀತಿ ಏನಾದ್ರೂ ಮಾಡೋ ಹುಷಾರ್, ನಿಮ್ಮ ಮೇಲೆ ಅತಿ ಹೆಚ್ಚು ತೆರಿಗೆ 100% ತೆರಿಗೆ ಹಾಕ್ತೀನಿ ಅಂತ ಕೂಡ ಹೇಳಿ. ಇಲ್ಲಿ ಅವು ತಯಾರಿಕಾ ಘಟಕಗಳು, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಸ್ ಕಂಪನಿ, ವಿಶೇಷವಾಗಿ ಔಷಧಿ, ಸೆಮಿಕಂಡಕ್ಟರ್ಗಳು ಮತ್ತು ಉಕ್ಕಿನಂತಹ ಕೈಗಾರಿಕೆಗಳನ್ನು ಅಮೆರಿಕ ಬೆಂಬಲಿಸುತ್ತೆ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಬಹಳ ಸ್ಪಷ್ಟವಾಗಿ ಭಾರತಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ. My dear friend ಅಂತ ಹೇಳಿ ಮೋದಿ ಹೇಳ್ತಕ್ಕಂತ ಟ್ರಂಪ್ ಇವತ್ತು ತಿರುಗೇಟ್ ಕೊಟ್ಟಿದ್ದಾನೆ ಮೋದಿಗೆ. ಅವ್ರ ಫೋನಲ್ಲಿ ಮಾತಾಡಿ ಬಹುಶಃ ಇದನ್ನೇ ಹೇಳಿರ್ಬೇಕು, ಆದ್ರೆ ಅದನ್ನ ನಮ್ಮ ಸಂಬಂಧ ಚೆನ್ನಾಗಿದೆ ಅಂತ ಹೇಳಿ ಮೋದಿ ಹೇಳ್ತಾರೆ. ಟ್ರಂಪ್ ಅವರಿಗೆ ಅಮೆರಿಕ ಫಸ್ಟ್, ಮೋದಿಗೆ ಇಂಡಿಯಾ ಫಸ್ಟ್ ಆಗುತ್ತಾ? ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ನೋಡಿ, ಅವ್ರು ಹೇಳ್ತಾರಲ್ಲಿ ಏನು, ತಯಾರಿಕಾ ಘಟಕಗಳನ್ನ ಸ್ಥಾಪಿಸೋ ಕಂಪನಿಗಳಿಗೆ ವಿಶೇಷವಾಗಿ ಔಷಧಿ, ಸೆಮಿಕಂಡಕ್ಟರ್ಗಳು ಮತ್ತು ಉಕ್ಕಿನಂತಹ ಕೈಗಾರಿಕೆಗಳನ್ನ ಅಮೆರಿಕ ಬೆಂಬಲಿಸುತ್ತೆ ಅಂತ ಟ್ರಂಪ್ ಹೇಳ್ತಾರೆ. ನಮ್ಮ ದೇಶದ ಕಾರ್ಖಾನೆಗಳನ್ನ, ನಮ್ಮ ದೇಶದ ಉದ್ಯಮಗಳನ್ನ ಮೋದಿ ಯಾಕೆ ಬೆಂಬಲಿಸಲ್ಲ? ಮೇಕ್ ಇನ್ ಇಂಡಿಯಾ ಅಂತಂದ್ರು. ಮೊದಲು ಮೇಡ್ ಇನ್ ಇಂಡಿಯಾ ಇತ್ತು, ಮೇಕ್ ಇನ್ ಇಂಡಿಯಾ. ಆ ಮೇಕ್ ಇನ್ ಇಂಡಿಯಾ ಏನಾಯ್ತು? ಯಾಕೆ ಹಿಂಗಾಗೋಯ್ತು? ಅದಕ್ಕೆ ಉತ್ತರ ಈ ಬಾಬಾ ಅವರೇ ಹೇಳ್ಬೇಕು, ಮೋದಿ ಬಾಬಾ ಅವರು ಯಾಕೆ ಹೇಳಲ್ಲ ಅವರು? ಇನ್ನೊಂದು ಬಹಳ ಪ್ರಮುಖವಾದ ಇನ್ನೊಂದು ಅಪ್ಡೇಟ್ಸ್ ಏನಂತಂದ್ರೆ, ನಿನ್ನೆ ಮೊಹುವಾದಲ್ಲಿ ನಡೆದಂತಹ ಮೋಹ ಮಧ್ಯಪ್ರದೇಶ ಮೋಹಲ್ಲಿ ನಡೆದಂತಹ ಸಮಾರಂಭದಲ್ಲಿ ರಾಹುಲ್ ಗಾಂಧಿ ಅವರನ್ನ ಕಾನ್ಶಿರಾಮ್ ಅವರ ಸಹೋದರಿ ಸ್ವರ್ಣಕಾರ್ ಅವರು ಭೇಟಿ ಮಾಡಿ ಅವರಿಗೆ ಅಂಬೇಡ್ಕರ್ ಅವರ ಒಂದು ಫೋಟೋವನ್ನ ಮತ್ತು ಕಾನ್ಶಿರಾಮ್ ಅವರ ಫೋಟೋವನ್ನ ಕೊಟ್ಟಿದ್ದಾರೆ. ಇದು ವೇದಿಕೆಯಲ್ಲಿ ಅವರು ಕಾಣಿಸ್ಕೊಂಡಿದ್ದು ಮತ್ತು ರಾಹುಲ್ ಜೊತೆ ಗಾಂಧಿ ಜೊತೆ ಕುತ್ಕೊಂಡಿದ್ದು, ಖರ್ಗೆ ಅವರಿಗೆ ಆಶೀರ್ವಾದ ಮಾಡಿದ್ದು, ರಾಹುಲ್ ಗಾಂಧಿ ಅವರಿಗೆ ಆಶೀರ್ವಾದ ಮಾಡಿದ್ದು, ಇದು ಈ ದೇಶದಲ್ಲಿ ಒಂದು ದೊಡ್ಡ ಒಂದು ಬದಲಾವಣೆಗೆ ಸೂಚನೆ ಕೊಡ್ತಾ ಇದೆ. ದಲಿತರು ಇವತ್ತು ಏನಪ್ಪ ಆಯ್ಕೆ ನಮ್ಮ ಮುಂದೆ ಅಂತಂದ್ರೆ, ಯಾರು ನಿಮ್ಮನ್ನ ಒಳ್ಳೇದ್ ಮಾಡ್ತೀವಿ ಅಂತ ಹೇಳಿ ಬಿಜೆಪಿ ತಮ್ಮ ಕಡೆಗೆ ಸೆಳ್ಕೊಳ್ತೋ, ಅಲ್ಪಸಂಖ್ಯಾತ ದಲಿತರ ಒಕ್ಕೂಟವನ್ನ ಮಾಡ್ಕೊಂಡು ಅವರನ್ನೇ ಮುಳುಗಿಸುವಂತಹ ಮತ್ತು 2% ಜನಕ್ಕೆ ಎಲ್ಲವನ್ನು ಕೊಡ್ತಕ್ಕಂತ ಕೆಲಸವನ್ನ ಮಾಡಕ್ ಶುರು ಮಾಡ್ತು. ಇವತ್ತು ದಲಿತರಿಗೆ ನಿಧಾನವಾಗಿ ಅರ್ಥ ಆಗ್ತಾ ಇದೆ. ಕೆಲವರು ಇನ್ನೂ ಅಲ್ಲೇ ಸಿಕ್ಕಾಕೊಂಡಿದ್ದಾರೆ.
ಅಂತಹ ಗುಂಪಲ್ಲಿ ಸ್ವರ್ಣಕಾರ್ ಅವರು ಬಂದು ಗೊತ್ತಾಗಿದೆ ಅವರಿಗೆ ದಲಿತರಿಗೆ ಕಾಂಗ್ರೆಸ್ಸೇ ಒಂದು ಪರ್ಯಾಯ ಆಯ್ಕೆ ಅಂತ ಹೇಳಿ, ಅದಕ್ಕೋಸ್ಕರ ರಾಹುಲ್ ಗಾಂಧಿಯನ್ನ ಅವರು ಭೇಟಿ ಮಾಡಿದ್ದಾರೆ. ಇದನ್ನ ನೋಡಿ ತಕ್ಷಣವೇ ಎಚ್ಚೆತ್ಕೊಂಡಿದ್ದು ಬೇರೆ ಯಾರು ಅಲ್ಲ, ಬಹುಜನ ಪಕ್ಷದ ಸುಪ್ರೀಮೋ ಕಾನ್ಶಿರಾಮ್ ಅವರನ್ನ ಹೈಜಾಕ್ ಮಾಡಿದ್ರು. ಕಾನ್ಶಿರಾಮ್ ಅವ್ರನ್ನ ಹೈಜಾಕ್ ಮಾಡಿ ಇಡೀ ದಲಿತ ಚಳವಳಿಯನ್ನ ಹೈಜಾಕ್ ಮಾಡಿದ್ರು, ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡಿದ್ರು, CBIಯನ್ನ ಆರೋಪಗಳನ್ನ ಒತ್ಕೊಂಡ್ರು, ಇವೆಲ್ಲ ಈಗ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರು ಅಂತ ಆರೋಪ ಹೊತ್ತಿರ್ತಕ್ಕಂಥ ಮಾಯಾವತಿ ಇವತ್ತು ಟ್ವೀಟ್ ಮಾಡಿದ್ದಾರೆ. ಸ್ವರ್ಣಕಾರ್ ಅವರ ಫೋಟೋ ನೋಡಿದ ನಂತರ BSPಯನ್ನ ಸಬಲೀಕರಣ ಮಾಡಕ್ಕೆ, BSPಯನ್ನ ಸ್ಟ್ರಾಂಗ್ ಮಾಡೋಕ್ಕೋಸ್ಕರ ದೆಹಲಿಯಲ್ಲಿ ವಿಶೇಷ ಸಮಾವೇಶ ಕರಿತೀವಿ ಅಂತ ಹೇಳ್ತಾ ಇದ್ದಾರೆ. ಗೊತ್ತಾಯ್ತಲ್ಲ, ಇಂಜೆಕ್ಷನ್ ಎಲ್ಲಿ ಲೈಟ್ ಹಾಕಿದ್ರೆ ಎಲ್ಲಿ ಬಲ್ಬ್ ಹತ್ಕೊಳ್ಳುತ್ತೆ ಅಂತ ಹೇಳಿ. ಇದು ಸದ್ಯಕ್ಕೆ ದಲಿತ ಶಕ್ತಿ ಕಾಂಗ್ರೆಸ್ ಜೊತೆ ಹೋಗ್ಬಾರ್ದು ಅಂತ ಹೇಳಿ ಈಗ ಬಿಜೆಪಿ ಮಾಯಾವತಿನ ಬಡಿದೆಬ್ಬಿಸ್ತಾ ಇದೆ, ಮಾಯಾವತಿನ ತಂದು ನಿಲ್ಲಿಸ್ತಾ ಇದೆ. ಇದು ದಲಿತರು ಈಗ ಎಲ್ಲಿ ನಿಂತ್ಕೋಬೇಕು ಅಂತ ಹೇಳಿ ಅಂದ್ರೆ ಅಂಬೇಡ್ಕರ್ ಅವ್ರ ಬಗ್ಗೆ ಅಮಿತ್ ಶಾ ಮಾತನಾಡಿದ ಮಾತು ಮತ್ತು ಅಂಬೇಡ್ಕರ್ ಅವರನ್ನ ಸೋಲ್ಸಿದ್ರು ಅಂತ ಹೇಳಿ ಬಿಜೆಪಿ ಹೇಳ್ತಕ್ಕಂಥ ಮಾತು. ಅಂಬೇಡ್ಕರ್ ಅವರನ್ನ ಸೋಲ್ಸಿದ್ದು ಅದು ಚುನಾವಣಾ ರಾಜಕೀಯ. ಇಲ್ಲಿ ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನಾ ಸಭೆಗೆ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು, ಕಾನೂನು ಸಚಿವರನ್ನಾಗಿ ಮಾಡಿದ್ದು ಮತ್ತು ಅವರಿಗೆಲ್ಲ ಅವಕಾಶಗಳನ್ನ ಕೊಟ್ಟಿದ್ದು ಕಾಂಗ್ರೆಸ್. ನೂರುಗಳನ್ನ ಹೇಳಿ, ನೂರು ಒಳ್ಳೇದನ್ನ ಹೇಳಿ ಸೋಲ್ಸಿದ್ರು ಅನ್ನೋದನ್ನ ಹೇಳ್ತಾ ಬಿಜೆಪಿ ದಲಿತರನ್ನ ಸೆಳೆಯೋ ಪ್ರಯತ್ನ ಮಾಡ್ತಾ ಇದೆ. ಮತ್ತು ಅಮಿತ್ ಶಾ ಹೇಳಿದ ಮಾತನ್ನು ಡ್ಯಾಮೇಜ್ ಕಂಟ್ರೋಲ್ ಮಾಡಕ್ ನೋಡ್ತಾ ಇದೆ. ಅಂಬೇಡ್ಕರ್ ಯಾವತ್ತೂ ಬಿಜೆಪಿ ಜೊತೆ ಇರಲಿಲ್ಲ. ಅಂಬೇಡ್ಕರ್ ಯಾವತ್ತಿಗೂ ಹೇಳಿದ್ದು ಈ ಕೋಮುವಾದಿ ಶಕ್ತಿಗಳು ಮತ್ತು ಧರ್ಮಾಂಧತೆ ಶಕ್ತಿಗಳು ಅಧಿಕಾರಕ್ಕೆ ಬರಬಾರ್ದು, ಅಧಿಕಾರಕ್ಕೆ ಬಂದ್ರೆ ಅವತ್ತೇ ಈ ಸಂವಿಧಾನ ಅಪಾಯಕಾರಿಯಾಗತ್ತೆ, ಅಂತ ಸಂವಿಧಾನವನ್ನ ನಾನು ಇರೋದ್ ಬಿಡೋದಿಲ್ಲ ಅಂತ ಹೇಳಿ ಅಂಬೇಡ್ಕರ್ ಹೇಳಿದ್ರು. ಇವತ್ತೊಂದು ಅರ್ಥ ಆಗದೆ ಇರೋದ್ರಿಂದ ದಲಿತರು ಪರದಾಡ್ತಾ ಇದ್ದಾರೆ. ಯಾರಿಗೂ ಅರ್ಥ ಆಗಿಲ್ಲ ಅಂಬೇಡ್ಕರ್ ಹೇಳಿದ್ ಏನು ಅಂತ ಹೇಳಿ ಪರದಾಡ್ತಾ ಇದ್ದಾರೆ. ಅದನ್ನ ಚೆನ್ನಾಗಿ ಬಿಜೆಪಿ ಎನ್ಕ್ಯಾಶ್ ಮಾಡ್ಕೋತಾ ಇದೆ. ಜನರಿಗೆ ಅರ್ಥ ಮಾಡಿಸೋ ಕೆಲಸನ ಎಲ್ಲರೂ ಮಾಡ್ತಾ ಇದ್ದಾರೆ. ಆದ್ರೆ ಏನ್ ಮಾಡ್ಬೇಕು ಅನ್ನೋ ಗೊತ್ತಾಗದೆ ಏನೇನೋ ಮಾಡ್ತಾ ಇದ್ದಾರೆ. ಯಾರು ಎಷ್ಟು ಬೇಗ ಅರ್ಥ ಆಗುತ್ತೋ ಅಷ್ಟು ಒಳ್ಳೇದು. ಅಂಬೇಡ್ಕರ್ ಹೇಳಿದ ಮಾತು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.